ನಮಸ್ಕಾರ ಸ್ನೇಹಿತರೆ, 4 ಡಿಸೆಂಬರ್ 2025 ಬರುವ Margashira ಹುಣ್ಣಿಮೆ. ಇದೇ ದಿನವನ್ನು ನಾವು ದತ್ತ ಜಯಂತಿ ಹುಣ್ಣಿಮೆ ಎಂದೂ ಕೂಡ ಕರೆಯುತ್ತೇವೆ. ಇದು ವರ್ಷದ ಕೊನೆಯ ಹುಣ್ಣಿಮೆ ಆಗಿರುವುದರಿಂದ ಪ್ರಕೃತಿ ಮತ್ತು ದೈವಶಕ್ತಿಯು ಗರಿಷ್ಠ ಮಟ್ಟದಲ್ಲಿ ಜಾಗೃತವಾಗಿರುತ್ತದೆ. ಈ ರಾತ್ರಿ ಚಂದ್ರನ ಬೆಳಕು ಬಹಳ ಗಾಢ ಮತ್ತು ಸ್ಥಿರ ಸ್ಪಂದನೆಯಲ್ಲಿರುತ್ತದೆ. ಈ ಕಾರಣದಿಂದ ಆಕಾಶದ ಶಕ್ತಿ ನಮ್ಮ ಇಚ್ಛೆಯ ಉದ್ದೇಶವನ್ನು ಸ್ಪಷ್ಟವಾಗಿ ಹಿಡಿದಿಡುತ್ತದೆ. ಈ ಹುಣ್ಣಿಮೆಗೆ ಮಾಡಿದ ಪೂಜೆ ಬೇಡಿಕೆ ರೂಪದಲ್ಲಿರಬಾರದು, ಅದು ಆಹ್ವಾನ ರೂಪದಲ್ಲಿರಬೇಕು. ದೇವರನ್ನು ಕರೆದ ಶಕ್ತಿ ಮಾತ್ರ ವೇಗವಾಗಿ ನಮ್ಮ ಮನೆಗೂ ಬದುಕಿಗೂ ಧನ ಧಾನ್ಯವನ್ನು ಆಕರ್ಷಣೆ ಮಾಡುತ್ತದೆ. ಈ ವಿಧಾನವನ್ನು ನಾನು ಇವತ್ತು ಹೇಳುತ್ತೇನೆ. ಅದು ಪೂಜೆ ಮತ್ತು ಶಕ್ತಿ ವಿಜ್ಞಾನದ ಅಪರೂಪದ ಸಂಗಮ. ಇದನ್ನು ಇನ್ನು ಯಾವುದೇ ಆಧ್ಯಾತ್ಮಿಕ ಚಾನೆಲ್ನಲ್ಲಿ ನೀವು ಕೇಳಿರುವುದಿಲ್ಲ. ಇದು ಮೌನದಲ್ಲಿರುವ ಶಕ್ತಿ, ಸ್ಥಿರ ಉದ್ದೇಶ ಮತ್ತು ದಿಕ್ಕಿನ ತ್ರಿಕೋಣದ ಆಧಾರದ ಮೇಲೆ ಕೆಲಸ ಮಾಡುವ ವಿಶೇಷ ವಿಧಾನ. ಕೊನೆವರೆಗೂ ವಿಡಿಯೋ ನೋಡಿ. ಈ ರಾತ್ರಿ ನಿಮ್ಮ ಮನೆ ಧನ ಧಾನ್ಯ ಸಮೃದ್ಧಿಯ ಹೊದಿಕೆಯಲ್ಲಿ ಆವರಿತವಾಗಬಹುದು. ಡಿಸೆಂಬರ್ ಹುಣ್ಣಿಮೆಯ 7 ಅಪರೂಪದ ಗುಣಗಳು. ಈ ಹುಣ್ಣಿಮೆಯು ನಿಮ್ಮ ಮನೆಯನ್ನು ಸಮೃದ್ಧಿಯ ಶಕ್ತಿಗೆ ಹೊಂದಿಸುತ್ತದೆ. 11 ತಿಂಗಳ ಕರ್ಮದ ಲೆಕ್ಕವನ್ನು ಮುಕ್ತಾಯಗೊಳಿಸುತ್ತದೆ. 12 ರಾಶಿಗಳ ದಿಕ್ಕಿನ ಬಾಗಿಲುಗಳನ್ನು ಮುಚ್ಚಿ ಹೊಸ ಶಕ್ತಿ ಚಕ್ರವನ್ನು ತೆರೆಯುತ್ತದೆ. ಚಳಿಗಾಲದ ಚಂದ್ರನ ಶಕ್ತಿ ನಿಧಾನ ಮತ್ತು ಗಾಢವಾಗಿರುವುದರಿಂದ ಉದ್ದೇಶ ಸ್ಪಷ್ಟವಾಗಿ ಅಚ್ಚಾಗುತ್ತದೆ. ಇದು ಮನೆಯ ಅನ್ನಕೋಶ ಮತ್ತು ಧನಕೋಶವನ್ನು ಜಾಗೃತಗೊಳಿಸುವ ಕಾಲ. ಕುಲದೇವ ಮತ್ತು ಪೂರ್ವಜರ ಸಂಪರ್ಕ ಬಹಳ ಸುಲಭವಾಗುವ ರಾತ್ರಿ. ಈ ರಾತ್ರಿ ಸಿಹಿ ಮತ್ತು ಧಾನ್ಯ ಒಂದಾದಾಗ ಮಾತ್ರ ಸಮೃದ್ಧಿಯ ಕಾಂತತ್ವ ಮೂಡುತ್ತದೆ. ದ್ವಾರಕ್ಕೆ ನೀರಿನ ಹನಿಗಳು ಬೀಳಿಸಿದಾಗ ಮನೆಗೆ ಆಸ್ತಿ ಪ್ರವೇಶದ ಶಕ್ತಿ ಪದರ ರಚನೆ ಆಗುತ್ತದೆ. ಈ ದಿನ ಕುಲದೇವರ ನೆನಪಿನ ಮಹತ್ವ. ಈ ರಾತ್ರಿ ನಮ್ಮ ಮೂಲವಾದ ಕುಲ ಮತ್ತು ಪೂರ್ವಜರ ಶಕ್ತಿ ದ್ವಾರ ತೆರೆದಿರುತ್ತದೆ. ದೇವರನ್ನು ನೆನಪಿಸಿಕೊಳ್ಳುವುದು ಸಾಕಾಗುವುದಿಲ್ಲ. ದೇವರಿಗೆ ನಮ್ಮ ಮನೆ ಸಿದ್ಧವಾಗಿದೆ ಎಂದು ಸೂಚಿಸುವುದೇ ನಿಜವಾದ ಪೂಜೆ. ಬೇಡಿಕೆ ಮೂಲಕ ಧನ ಬರುವುದಿಲ್ಲ, ಆದರೆ ಆಹ್ವಾನದ ಮೂಲಕ ಧನ ಹರಿದು ಬರುತ್ತದೆ. ಮೌನದಲ್ಲಿರುವ ಉಚ್ಚಾರಣೆ ಅತಿ ಶಕ್ತಿಶಾಲಿ. ಆದ್ದರಿಂದ ಈ ಪೂಜೆ ನಿಮ್ಮ ಮನಸ್ಸಿನ ದೃಢ ಘೋಷಣೆಯ ರೂಪದಲ್ಲಿರಬೇಕು. ಹುಣ್ಣಿಮೆ ಪೂಜೆಗೆ ಮೊದಲು ಬೇಕಾಗುವ ಅಪರೂಪದ 7 ವಸ್ತುಗಳ ಮಹತ್ವ. ಕಳಶ ಮತ್ತು ತೆಂಗಿನಕಾಯಿ, ಸಮೃದ್ಧಿ ಭಂಡಾರದ ಸಂಗ್ರಹದ ಮನೆ, ಒಂದು ನಾಣ್ಯ, ಧನ ಸೆಳೆಯುವ ಅನುಮತಿ ಮುದ್ರೆ, 3 ಚಮಚ ಅಕ್ಕಿ, ಅನ್ನದ ಆಕರ್ಷಣಾ ಶಕ್ತಿ, ತಾಮ್ರ ಅಥವಾ ಪಂಚಲೋಹದ ಲೋಟದಲ್ಲಿ ನೀರು, ಪ್ರವೇಶ ದ್ವಾರಕ್ಕೆ ಶಕ್ತಿ ಪದರ, ಚಿಕ್ಕ ಬೆಲ್ಲದ ತುಂಡು, ಧನ ಧಾನ್ಯ ಕಾಂತತ್ವ ಬೆಳೆಸುವ ಅಂಶ, 3 ತುಳಸಿ ಎಲೆ ಮತ್ತು 1 ಹನಿ ಹಾಲು, ದೈವ ಸ್ಪಂದನೆ ಸ್ಥಿರಗೊಳಿಸುವ ಸಂಯೋಜನೆ, ಬಿಳಿ ಬಟ್ಟೆ, ಚಂದ್ರಶಕ್ತಿ ಹೀರಿಬಿಡುವ ಹೊದಿಕೆ. ನಾಣ್ಯ ಕರೆದರೆ ಧನ ಓಡಿ ಬರುತ್ತೆ, ಅಕ್ಕಿ ಇಟ್ಟರೆ ಸಮೃದ್ಧಿ ಶಾಶ್ವತ, ನೀರು ದ್ವಾರ ಸೇರಿದರೆ ಆಸ್ತಿ ಪ್ರವಾಹ ನಿರಂತರ. ಹುಣ್ಣಿಮೆ ಪೂಜಾ ವಿಧಾನ. 1. ಸಂಜೆ 6:30ಕ್ಕೆ ನಿಮ್ಮ ಮನೆಯನ್ನು ಸ್ವಚ್ಛ ಮಾಡಿ. ಇದು ಶಕ್ತಿ ನೆಲದ ಸಮೀಕರಣ. 2. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಒಂದು ಬಟ್ಟಲಿನಲ್ಲಿ ಅಕ್ಕಿ ಇಡಿ.
3. ಅದರ ಹತ್ತಿರ ಕಳಶದಲ್ಲಿ ತೆಂಗಿನಕಾಯಿ ಸ್ಥಾಪಿಸಿ. 4. 3 ಚಮಚ ಅಕ್ಕಿ ಮತ್ತು 1 ನಾಣ್ಯ ಬಟ್ಟಲಿಗೆ ಹಾಕಿ. 5. ದೀಪ ಹಚ್ಚಿ ಜ್ವಾಲೆ ಮುಂದೆ ನಾಣ್ಯವನ್ನು 11 ನಿಮಿಷ ಹಿಡಿದುಕೊಳ್ಳಿ. 6. ಚಂದ್ರನನ್ನು ನೋಡುತ್ತಾ ನಿಧಾನವಾಗಿ 9 ಬಾರಿ ಉಚ್ಚರಿಸಿ. ಅನ್ನಂ ವೃದ್ಧಿ ಧನಂ ವೃದ್ಧಿ ಕೋಶಂ ಭರಿತಂ ರಕ್ಷಾಂ ಸ್ಥಿರಂ. 7. ಕಳಶಕ್ಕೆ 3 ತುಳಸಿ ಎಲೆ ಹಾಕಿ ಮತ್ತು 1 ಹನಿ ಹಾಲು ಸೇರಿಸಿ. 8. ಕೈ ಮುಗಿದು ಬೇಡಿಕೊಳ್ಳಬಾರದು, ಮನಸ್ಸಿನಲ್ಲಿ ಘೋಷಿಸಬೇಕು. ಚಂದ್ರಕಿರಣ ನನ್ನ ಮನೆಗೆ ಸಮೃದ್ಧಿಯ ಸ್ವರವನ್ನು ಅಚ್ಚು ಮಾಡು. ಧನ ಧಾನ್ಯ ಸಮೃದ್ಧಿಗೆ 4 ಅಪರೂಪದ ಉಪಾಯಗಳು. 1. ನಾಣ್ಯ ಅನುಮತಿ ವೃತ್ತ. ಚಾರ್ಜ್ ಮಾಡಿದ ನಾಣ್ಯವನ್ನು ಕಳಸದ ಸುತ್ತ 13 ಬಾರಿ ವೃತ್ತಾಕಾರವಾಗಿ ತಿರುಗಿಸಿ. ವೃತ್ತಾಕಾರವೇ ಆಕರ್ಷಣೆಯ ಗುರುತ್ವ ನಿರ್ಮಾಣ ಮಾಡುತ್ತದೆ. 13 ಸುತ್ತು. 2020ರ 12 ತಿಂಗಳ ಧನ ಮತ್ತು 1 ರಕ್ಷಣಾ ಪದರ ಜೊತೆ. ಗುರುತ್ವ ಇಲ್ಲದೆ ಆಕರ್ಷಣೆಯೇ ಇಲ್ಲ, ಆಕರ್ಷಣೆ ಇಲ್ಲದೆ ಸಮೃದ್ಧಿ ಹರಿವು ಇಲ್ಲ. 2. ಬೆಲ್ಲ ಅಕ್ಷತೆ ಸಂಯೋಜನೆ. 3 ಚಮಚ ಅಕ್ಕಿ ಮತ್ತು ಚಿಕ್ಕ ಬೆಲ್ಲದ ತುಂಡು ಸೇರಿಸಿ ಕಳಸದ ಮುಂದೆ ಇಡಿ. ಇದು ಸಿಹಿ ಮತ್ತು ಧಾನ್ಯ ಒಂದಾದಾಗ ಮಾತ್ರ ಸಮೃದ್ಧಿಯ ಕಾಂತತ್ವ ಜಾಗೃತವಾಗುತ್ತದೆ. ಸಿಹಿ ಸೆಳೆಯುತ್ತೆ, ಧಾನ್ಯ ಉಳಿಸುತ್ತದೆ. ಸೆಳೆಯುವುದು ಮತ್ತು ಉಳಿಸುವುದು ಸಂಪತ್ತಿಗೆ ಸಮ. 3. ಚಂದ್ರ ನೀರು ದ್ವಾರಪದರ. ತಾಮ್ರ ಅಥವಾ ಬೆಳ್ಳಿಯ ಲೋಟದಲ್ಲಿ ನೀರು ಇಟ್ಟು 5 ನಿಮಿಷ ಚಂದ್ರ ಬೆಳಕಿಗೆ ತೋರಿಸಿ. ನಂತರ ಮನೆ ಬಾಗಿಲಿನ ಹೊರಗಡೆ 3 ಹನಿ ಸಿಂಪಡಿಸಿ. ಬೆಳಕಿನ ಚಂದ್ರ ನೀರಿಗೆ ಬಿದ್ದರೆ ಪವಿತ್ರ. ತಮ್ಮ ಮನೆ ಬಾಗಿಲಿಗೆ ಬಿದ್ದರೆ ಆಸ್ತಿ ಪ್ರವಾಹದ ಮಾರ್ಗ. 4. ದೀಪ ಅನ್ನ ತೀರ್ಥ ತ್ರಿಕೋಣ ದೀಪ, ಅಕ್ಕಿಯ ಬಟ್ಟಲು ಮತ್ತು ನೀರಿನ ಲೋಟವನ್ನು ತ್ರಿಕೋನ ರೂಪದಲ್ಲಿ ಇಡಿ. ತ್ರಿಕೋನವೇ ಶಕ್ತಿಯನ್ನು ಸ್ಥಿರವಾಗಿ ಲಾಕ್ ಮಾಡುತ್ತದೆ. ಲಾಕ್ ಆದ ಶಕ್ತಿ 9 ಪಟ್ಟು ವೇಗದಲ್ಲಿ ಧನ ಧಾನ್ಯ ಸೆಳೆಯುತ್ತದೆ. 3 ಬಿಂದು, 1 ಸ್ಪಂದನೆ, 9 ಪಟ್ಟು ಫಲ. ಈ ದಿನ ಏಕೆ ಉಪಾಯ ಹೆಚ್ಚು ಫಲಕಾರಿ? ಚಳಿಗಾಲದ ಚಂದ್ರ ಬೆಳಕು ಗಾಢ, ನಿಧಾನ, ಸ್ಥಿರವಾಗಿರುವ ಕಾರಣ ಉದ್ದೇಶವನ್ನು ಸ್ಪಷ್ಟವಾಗಿ ಹಿಡಿದಿಡುತ್ತದೆ. ಬೇಸಿಗೆಯಲ್ಲಿ ಬೆಳಕು ವೇಗವಾಗಿ ಓಡುತ್ತದೆ, ಆದರೆ ಚಳಿಗಾಲದ ರಾತ್ರಿ ಬೆಳಕು ಅಚ್ಚು ಬರೆಯುವ ಫಲಕದಂತೆ ಕೆಲಸ ಮಾಡುತ್ತದೆ. ಅತಿ ಶಕ್ತಿಶಾಲಿ ಬೋನಸ್ ಉಪಾಯ ಕೊಡುತ್ತಿದ್ದೇನೆ. ಚಂದ್ರನ ಬೆಳಕನ್ನು ನೋಡುತ್ತಾ ಮನಸ್ಸಿನಲ್ಲಿ ಹೇಳಿಕೊಳ್ಳಿ: ಬಂದಿತು, ಸೇರಿತು, ವೃದ್ಧಿಯಾಗಿದೆ. ಇದು ಸರಳ ಶಬ್ದ, ಆದರೆ ಸಂಪತ್ತಿಗೆ ನೀಡುವ ಅಂತಿಮ ಅನುಮತಿಯ ಮುದ್ರೆ. ಇದು 4 ಡಿಸೆಂಬರ್ 2025ರ ಮಾರ್ಗಶಿರ ದತ್ತ ಜಯಂತಿ ಹುಣ್ಣಿಮೆ. ಸಾಮಾನ್ಯ ಬೆಳಕು ದೇವರಿಗೆ ಮಾತ್ರ, ಆದರೆ ಉದ್ದೇಶ ಇರುವ ಬೆಳಕು ನಿಮ್ಮ ಮನೆಗೂ ಬದುಕಿಗೂ ಕೋಶಕ್ಕೂ ಸೇರಿಬಿಡುತ್ತದೆ. ಇವತ್ತು ನೀವು ಕೈಯಲ್ಲಿ ಹಿಡಿದ ನಾಣ್ಯ 2026ರ ಧನ ಪ್ರವಾಹದ ಆರಂಭ ಬಿಂದು. ಅಕ್ಕಿಯ ಬಟ್ಟಲು ಸಮೃದ್ಧಿಯ ಶಾಶ್ವತ ಭಂಡಾರ. ಚಂದ್ರ ನೀರು ದ್ವಾರದ ರಕ್ಷಣಾ ಪದರ ಮತ್ತು ಆಸ್ತಿ ಹರಿವಿನ ಮಾರ್ಗ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ನಲ್ಲಿ 2026 ಸಮೃದ್ಧಿ ಸಿದ್ಧ ಎಂದು ಬರೆಯಿರಿ. ನಿಮ್ಮ ಮನೆ ಸಿದ್ಧವಾಗಲಿ. ನಿಮ್ಮ ಜೀವನ ಸಮೃದ್ಧಿಯ ಸ್ವರಕ್ಕೆ ಲಾಕ್ ಆಗಲಿ. ಧನ್ಯವಾದಗಳು.